ಪ್ರಸಕ್ತ ವರ್ಷ ರಾಜ್ಯದಲ್ಲಿ ಭೀಕರ ಬರ ಆವರಿಸಿದೆ. ಇದರಿಂದಾಗಿ ಇದೀಗ ಬೇಸಿಗೆ ಸಂದರ್ಭ ಆಗಿದ್ದರಿಂದಾಗಿ ನದಿಗಳು, ಕೆರೆ ಕಟ್ಟೆಗಳೆಲ್ಲವೂ ಖಾಲಿಯಾಗಿ ಕುಡಿಯುವ ನೀರಿಗೆ ಎಲ್ಲ ಕಡೆನೂ ಹಾಹಾಕಾರ ಉಂಟಾಗಿರ್ತಕ್ಕಂಥದ್ದು. ಹಾಗೆಯೇ bagalkot ಜಿಲ್ಲೆಯಲ್ಲಿ ಸಹಿತ ಸಾಕಷ್ಟು ಕುಡಿಯುವ ನೀರಿನ ಸಮಸ್ಯೆ ಉಂಟಾಗ್ತಾ ಇದೆ. ಮುಖ್ಯವಾಗಿ bagalkot ನಗರದಲ್ಲಿರ್ತಕ್ಕಂಥ ಸಾರಿಗೆ ಬಸ್ ನಿಲ್ದಾಣ ಹಾಗೂ ಸಾರಿಗೆ ಡಿಪೋದಲ್ಲಿ ಕುಡಿಯುವ ನೀರಿಗೆ ದೊಡ್ಡ ಹಾಹಾಕಾರನೇ ಉಂಟಾಗಿದೆ ಅಂತ ಹೇಳ್ಬೋದು. ನಾವೀಗ ಸಾರಿಗೆ ಘಟಕದಲ್ಲಿದ್ದೇವೆ. ಇಲ್ಲಿ ನೋಡ್ತಾ ಇರ್ಬೋದು, ಬ ಕಳೆದ ಮೂರ್ನಾಲ್ಕು ದಿನಗಳಿಂದ ಈ ಘಟಕಕ್ಕೆ ಅವಲಂಬಿತವಾಗಿರ್ತಕ್ಕಂಥ ಕೊಳವೆಬಾವಿ ದಿಢೀರ್ನೆ ನೀರು ಇಳುವರಿ ಕಡಿಮೆಯಾಗಿ ಸಂಪೂರ್ಣವಾಗಿ ಬಂದ್ ಆಗಿದ್ದರಿಂದಾಗಿ ಕಳೆದ ಮೂರ್ನಾಲ್ಕು ದಿನಗಳಿಂದ ಈ ಸಾರಿಗೆ ಘಟಕದಲ್ಲಿ ಹಾಗೂ ಬಸ್ ನಿಲ್ದಾಣದಲ್ಲಿ ಸಾರ್ವಜನಿಕರಿಗೆ ಕುಡಿಯಲು ಸಹಿತ ನೀರಿಲ್ಲ ಅನ್ನುವಂಥದ್ದು.
ಅದು ಬಸ್ ಸ್ಟ್ಯಾಂಡ್ಗೆ ಬಂದೇವ್ರಿ ಸರ, ನೀರಿಲ್ಲ, ಏನು ಕುಡು ನಾವು?
ಹ್ಮ್
ನೀರು ಬಿಡ್ಬೇಕಿಲ್ರಿ? ಬ್ಯಾಸ್ಗೆ ಐತ್ರಿ, ಏನು ಮಾ ಕಂಡೋಟ್ ಬಿಸಿಲು ದಿನ ಬಿಡ್ಬೇಕಿಲ್ರಿ ಸರ?
ಹ್ಮ್
ನಾವು ಇದು ಕಾಗಲಂದಾಗ ಬಂದೇವ್ರಿ. ಇಲ್ಲ ಇಲ್ರಿ, ನೀರೇನಿಲ್ಲ.
ಹ್ಮ್
ಅದಕ್ಕೆ ರೀ ಬಿಡ್ರಿ ಸರ ನೀರ.
ಹ್ಮ್ ಹಾಗೇನೆ ಸಾರ್ವಜನಿಕ ಶೌಚಾಲಯಕ್ಕೂ ಕೂಡ ನೀರಿನ ಒಂದು ಬಿಸಿ ತಟ್ಟಿದ್ದರಿಂದಾಗಿ ಅದನ್ನು ಸಂಪೂರ್ಣವಾಗಿ ಬಂದ್ ಮಾಡಿರ್ತಕ್ಕಂಥದ್ದು. ಹಾಗೆಯೇ ಡಿಪೋದಲ್ಲಿರ್ತಕ್ಕಂಥದ್ದು ಸುಮಾರು ನೂರ ಇಪ್ಪತ್ತಕ್ಕೂ ಅಧಿಕ ಬಸ್ಸುಗಳು ದಿನ ಈ ಡಿಪೋದಲ್ಲಿರ್ತಕ್ಕಂಥದ್ದು. ಅದರಲ್ಲಿ ಕನಿಷ್ಠ ದಿನಕ್ಕೆ ಎಂಬತ್ತರಿಂದ ತೊಂಬತ್ತು ಬಸ್ಸುಗಳನ್ನು ಸ್ವಚ್ಛತೆ ಮಾಡಬೇಕು. ಆದರೆ ಆ ಸ್ವಚ್ಛ ಮಾಡಲಿಕ್ಕೆ ನೀರಿನ ಅಭಾವ ಉಂಟಾಗಿರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಈ ಒಂದು ಘಟಕದಲ್ಲಿರ್ತಕ್ಕಂಥ ಸಿಬ್ಬಂದಿಗೂ ಸಹಿತ ಕುಡಿಯುವ ನೀರಿಗೆ ಸಮಸ್ಯೆ ಉಂಟಾಗಿರ್ತಕ್ಕಂಥದ್ದು. ಇಲ್ಲಿರ್ತಕ್ಕಂತಹ ಮಹಿಳಾ ಸಿಬ್ಬಂದಿ ಹಾಗೂ ಪುರುಷ ಸಿಬ್ಬಂದಿಗೆ ಇರ್ತಕ್ಕಂಥ ಶೌಚಾಲಯಗಳಲ್ಲಿ ಸಹಿತ ನೀರಿನ ಅಭಾವ ಉಂಟಾಗಿದ್ದರಿಂದಾಗಿ ಅವುಗಳನ್ನು ಸಹಿತ ಬಂದ್ ಮಾಡಿರ್ತಕ್ಕಂಥದ್ದು. ಇನ್ನು ಸಿಬ್ಬಂದಿಗಾಗಿಯೇ ಇಲ್ಲಿ ಒಂದು ಘಟಕವನ್ನು ಅಳವಡಿಸಲಾಗಿದೆ, ಶುದ್ಧ ನೀರಿನ ಘಟಕ. ಆ ಶುದ್ಧ ನೀರಿನ ಘಟಕಕ್ಕೂ ಸಹಿತ ನೀರಿಲ್ಲದೇ ಘಟಕವೂ ಸಹಿತ ಬಂದಾಗಿರ್ತಕ್ಕಂಥದ್ದು. ಮೂರು ದಿನಗಳಿಂದ ಇಲ್ಲಿ ಬಹಳಷ್ಟು ನೀರಿನ ತೊಂದರೆ ಆಗಿದ್ದರಿಂದಾಗಿ ಈ ಒಂದು ಇವತ್ತು ಅಗ್ನಿಶಾಮಕ ದಳದ ಮೂಲಕ ಒಂದು ಟ್ಯಾಂಕರ್ ನೀರನ್ನು ಇಲ್ಲಿ ಪೂರೈಸಲಾಗಿದೆ. ಆದರೆ ಆ ಒಂದು ಟ್ಯಾಂಕರ್ ನೀರು ಇಲ್ಲಿ ಯಾತಕ್ಕೂ ಸಾಲಲ್ಲ ಅನ್ನುವಂಥದ್ದು. ಮುಖ್ಯವಾಗಿ ಬಸ್ ನಿಲ್ದಾಣದಲ್ಲಿ ಪ್ರತಿ ಜಿಲ್ಲಾ ಕೇಂದ್ರವಾಗಿರ್ತಕ್ಕಂಥ bagalkot ಬಸ್ ನಿಲ್ದಾಣದಲ್ಲಿ ಪ್ರತಿದಿನ ಸುಮಾರು ಸಾವಿರಾರು ಪ್ರಯಾಣಿಕರು ಬಂದು ಹೋಗ್ತಾರೆ. ಹೀಗೆ ರಣ ಬಿಸಿಲು ಇರೋದ್ರಿಂದಾಗಿ ಕುಡಿಯುವ ನೀರಿಗೆ ಸಾಕಷ್ಟು ಜನ ಹೋಗ್ತಕ್ಕಂಥದ್ದು. ಆದರೆ ಆ ಕ ನೀರಿಲ್ಲದ ಸಮ ಸಂದರ್ಭದಲ್ಲಿ ಪ್ರಯಾಣಿಕರು ಸಾಕಷ್ಟು ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿರ್ತಕ್ಕಂಥದ್ದು. ಹಾಗೆಯೇ ಸುಲಭ ಶೌಚಾಲಯ, ಸಾರ್ವಜನಿಕ ಶೌಚಾಲಯವೂ ಸಹಿತ ಸಂಪೂರ್ಣವಾಗಿ ಇಲ್ಲಿ ನಿಲ್ದಾಣದಲ್ಲಿರ್ತಕ್ಕಂಥ ಶೌಚಾಲಯ ಸಂಪೂರ್ಣ ಬಂದಾಗಿದ್ದರಿಂದಾಗಿ ಪ್ರಯಾಣಿಕರು ನಿತ್ಯ ನರಕ ಯಾತನೆ ಅನುಭವಿಸುವಂಥ ಪರಿಸ್ಥಿತಿ ನಿರ್ಮಾಣವಾಗಿರ್ತಕ್ಕಂಥದ್ದು. ಬೇಸಿಗೆಯ ಪರಿಣಾಮವಾಗಿ ಡಿಪೋದಲ್ಲಿರ್ತಕ್ಕಂತಹ ಕೊಳವೆ ಬಾವಿ ಸಂಪೂರ್ಣವಾಗಿ ಬತ್ತಿ ಹೋಗಿರ್ತಕ್ಕಂಥದ್ದು. ಈಗ ಹೊಸದಾಗಿ ಕೊಳವೆ ಬಾವಿ ಹಾಕಿಸುವವರೆಗೂ ಸಹಿತ ಇಲ್ಲಿರ್ತಕ್ಕಂಥ ಬಸ್ಸುಗಳನ್ನು ಸ್ವಚ್ಛ ಮಾಡೋದಾಗಲಿ, ಸಿಬ್ಬಂದಿಗೆ ಕುಡಿಯುವ ನೀರು, ಹಾಗೆಯೇ ಪ್ರಯಾಣಿಕರಿಗೆ ಬರ್ತಕ್ಕಂಥ ಪ್ರಯಾಣಿಕರಿಗೆ ಸಹಿತ ಕುಡಿಯುವ ನೀರಿನ ಒಂದು ಸಮಸ್ಯೆ ನೀಗಲ್ಲ ಅನ್ನುವಂಥದ್ದು. ಈಗ ತಾತ್ಕಾಲಿಕವಾಗಿ ಸಿಬ್ಬಂದಿಗೆ ಅನಿವಾರ್ಯವಾಗಿ ಒಂದು ಟ್ಯಾಂಕರ್ ಮೂಲಕ ನೀರನ್ನು ಪೂರೈಕೆ ಮಾಡಿದ್ರು ಸಹಿತ ಇಡೀ ನಿಲ್ದಾಣಕ್ಕೆ ಬೇಕಾಗಿರ್ತಕ್ಕಂಥ ನೀರನ್ನು ಪೂರೈಕೆ ಮಾಡೋದು ಭಾಳ ದುಸ್ತರವಾಗಿರ್ತಕ್ಕಂಥದ್ದು. ಈ ನೆಲೆಯಲ್ಲಿ ಈಗಾಗಲೇ ಸಾರಿಗೆ ವಿಭಾಗದ ಅಧಿಕಾರಿಗಳು ಭೂಗರ್ಭ ಶಾಸ್ತ್ರವನ್ನು ಕರೆಸಿ ಪ್ರತ್ಯೇಕವಾಗಿ ಕೊಳವೆ ಬಾವಿಯನ್ನು ತೋರಿಸಲಿಕ್ಕೆ ಪರೀಕ್ಷೆಯನ್ನು ಮಾಡಿಸ್ತಕ್ಕಂಥ ಕಾರ್ಯಕ್ಕೂ ಮುಂದಾಗಿರ್ತಕ್ಕಂಥದ್ದು. ಆದರೆ ಬಸ್ ನಿಲ್ದಾಣದಲ್ಲಿ ಹಾಗೂ ಸಾರಿಗೆ ಘಟಕದಲ್ಲಿ ಬಾಗ ಜಿಲ್ಲಾ ಕೇಂದ್ರವಾಗಿರ್ತಕ್ಕಂಥ ಈ ಒಂದು bagalkot ನಗರದ ಬಸ್ ನಿಲ್ದಾಣದಲ್ಲಿ ಹಾಗೂ ಸಾರಿಗೆ ಘಟಕದಲ್ಲಿ ಕಳೆದ ನಾಲ್ಕು ದಿನಗಳಿಂದ ಕುಡಿಯುವ ನೀರಿಗಾಗಿ ದೊಡ್ಡ ಹಾಹಾಕಾರ ಉಂಟಾಗಿದೆ. ಈ ನೆಲೆಯೊಳಗ ಪ್ರಯಾಣಿಕರ ಪರದಾಟ ಮುಗಿಲು ಮುಟ್ಟಿದೆ ಅಂತ ಹೇಳ್ಬೋದು. ಅದಕ್ಕೆ ಸಿಬ್ಬಂದಿಯೂ ಸಹಿತ ಹೊರತಾಗಿಲ್ಲ ಅಂತ ಹೇಳ್ಬೋದು. ಅಶೋಕ್ ಶೆಟ್ಟರ್, ವಿಜಯವಾಣಿ, bagalkot.